ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ಇವತ್ತು ನಾನು ಏನು ವಿಡಿಯೋಸ್ ಮಾಡಕತ್ತೀನಿ ಅಂತೇಳಿ. ಅಂದ್ರೆ ಸಮೃದ್ಧಿ ಜವಳ ಕಾರ್ಯಕ್ರಮಕ್ಕೆ ಬಂದಿರೋ ಅಂತ ಬಟ್ಟೆ ಆಯರಿ ಎಷ್ಟು ಬಂದದ, ಹೆಂಗವ ಬಟ್ಟೆ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಬಟ್ಟೆ ಆಯರಿ ಮತ್ತು ಅಂದ್ರೆ ಅಂದ್ರೆ ಕಂಪ್ಲೀಟ್ ಜೋಳ ಕಾರ್ಯಕ್ರಮದ ಆಯರಿ ಲಿಸ್ಟ್ ನಿಮ್ಮ ಮುಂದೆ ತೋರ್ಸಕತ್ತೀನಿ ರೀ ಇವತ್ತು. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಸಮು ಅಂತ ಮಕ್ಕೊಂಡನ್ರಿ, ಯಾಕಂದ್ರೆ ಮಧ್ಯಾಹ್ನ ಅಲ್ರಿ, ಬಿಸಿಲು ಒಂದು ಭಾಳ ಇರ್ಲಕತ್ತ, ಅದಕ್ಕೆ ಅವನಿಗೆ ಮಕ್ಕೋಸಿನಿ. ಸಮೃದ್ಧಿನೂ ಮಕ್ಕೊಂಡಾಡ್ರಿ. ಬಟ್ಟೆ ಆಯರಿ ಹೆಂಗವ ಏನು ಪ್ರತಿಯೊಂದನು, ಬಟ್ಟೆ ಅಂತೂ ಭಾಳ ಅಂದ್ರೆ ಭಾಳ ಬಂದವ್ರಿ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ. ಪ್ರತಿಯೊಂದು ಬಟ್ಟೆನೂ ತೋರಿಸ್ತೀನಿ ರೀ ಇವತ್ತಿನ ವಿಡಿಯೋಸ್ನೊಳಗೆ ನಾನು. ಆ ವಿಡಿಯೋ ಒಂದು ಸ್ವಲ್ಪ ಲೆಂತಿ ಆಯ್ತು ಏನು ಮಾಡ್ತೋ ಗೊತ್ತಿಲ್ಲ ರೀ, ನೋಡಮ್ರಿ ವಿಡಿಯೋಸ್ ಮಾಡಿದ್ಮೇಲೆ ಗೊತ್ತಾಗ್ತದ. ಹ್ಞೂ ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಪಟ ಪಟ ಅಂತ ಹೇಳಿ ನೋಡಮ್ರಿ.
ಮಮ್ಮಿ
ಏನು ದಾಲ್ ಚೀಟ ನಮ್ಮ ಚೆನ್ನಮ್ಮ ದಾಲ್ ಚೀಟ್ ಕೊಡ್ಲಿಕತ್ತಾಳ್ರಿ. ನಮ್ಮ ಬೆಳೆಪ ತೊಗೊಂಬಂದಾನ. ಈಗಿದ ಗಂಟು ಚಾವ್ರಿ ಏನು ಅಲ್ಲಿ ಹೇಳುವ ನಾನು ಅಲ್ಲಿ ಉಂಡ ಮೇಲೆ ಹಾಕೋದು
ಹಿಡಿತೇನ? ನಾ ಬಿಸಿ
ಬೇಡ. ಮೊದ್ಲ ಇಷ್ಟು ಬಡ ಬಡ ಅಂತ ತಳ ಒಗ್ಗಡ್ತೀನಿ ನಾನು. ಆಮೇಲೆ ಅದು ಇದು ಒಂದು ಬ್ಯಾರಲ್ ಗಿಟ್ಟ ಏ ಹಾಕ್ಬೇಡ ಹೇಳಲ್ಲ. ಹಿಂಗೆ ಸರಿ ನೀ ಅಗಡ್ ಸರಿ.
ಹಿಂದಕ್ಕೆ ಸಾರಿಸ್ತೇನೆ.
ಬಟ್ಟೆ ಐರಿಗಳಂತ ಡಿಗ್ಗಿ ಡಿಗ್ಗಿ ಆಗ್ಬಿಟ್ಟಾವ ನೋಡ್ರಿ. ಹಿಂಗೆ ಸರಿ
ಬೀಳ್ತದ.
ಅದಕ್ಕೆ ಇಟ್ಟತ್ ಹಾಕೋ.
ಹಾ? ಏ
ಈಗ ನೋಡ್ರಿ ಬಟ್ಟೆ ಐರಿ ಡಿಗ್ಗಿ ಅಂತೂ ನೋಡಿದ್ರಿ. ಬಟ್ಟೆ ಹೆಂಗ ಹೆಂಗವ ಅಂತ ತೋರಿಸ್ತೀನಿ ನಾನು.
ಯಾ
ಇದೆ ಹ್ಮ್ ಆಯ್ತು ನೋಡ್ರಿ ಕಂಪ್ಲೀಟ್ ಪೂರ್ತಿ ಜೋಳ ಕಾರ್ಯಕ್ರಮದ ಬಟ್ಟೆ ಏರಿ ನೋಡ್ರಿ. ಇದಿಷ್ಟ ಬಟ್ಟೆ ಏರಿಗ್ಯಾವ್ರಿ. ಮತ್ತ್ ಇನ್ನ ಏನೇನೆಲ್ಲ ಏರಿ ಆಗ್ಯಾವ ಅಂತ ಅದನ್ನು ಹೇಳ್ತೀನಿ ನಾನು.
ನಾ ತೋರಿಸ್ತೇನೆ.
ಇದು ನಮ್ಮ ಸಮೃದ್ಧಿ ಡ್ರೆಸ್ ರೀ ಇವು. ನಮ್ಮ ನಿರ್ಮಲಾ ತಗೊಂಬಂದಾಳ್ರಿ ಇವು ಸಮೃದ್ಧಿ ಡ್ರೆಸ್. ಇದು ನೋಡ್ರಿ, ಇದು ಆ ಪ್ಯಾಂಟ್ ರೀ ಇದು.
ಯಾ
ಮೊದ್ಲ ಮತ್ತ ಇಲ್ಲಿ ನೋಡ್ರಿ, ಇವ ಸೀರೆ ನೋಡ್ರಿ, ಜೋಳ ಕಾರ್ಯಕ್ರಮಕ್ಕ ಬಂದಿರುವಂತ ಸೀರೆ ಬಾಳ್ ಚಂದ ಅದ ರೀ ಸೀರೆ. ಇದನ್ನು ಮೆತ್ತಗಂದ್ರ ಮೆತ್ತಗ ಹ್ಮ್ ಚಂದ ಅದ ರೀ ಬಟ್ಟಿ ಅಂತರ. ಎಲ್ಲಷ್ಟು ಬಟ್ಟಿ ಹಂಗೆ ರೀ, ಬಟ್ಟಿ ಅಂತ ಚಂದ ಬಂದವ್ರಿ ಎಲ್ಲಾನು.
ಇನ್ನ ತೆಗಿಬಾರ. ಏಯ್,
ಅಂದ್ರ ತುಂಬಾ ಐರಿನಿ ಅವ್ರ ಎಲ್ಲಾಸು. ಅಂದ್ರ ತುಂಬಾ ಐರಿ ಅಂತಂದ್ರ ಸೀರಿ ಪ್ಯಾಂಟ ಅಂದ್ರ ಯಜಮಾನ್ರಿಗೆ ನನಗ ಅಂತಂದ್ರ ತುಂಬಾ ಐರಿ ಅಂತ ಕರಿತಾರ್ರಿ. ತುಂಬಾ ಐರಿ ಬಂದಿರುವಂತ ಬಟ್ಟಿಗಳು ನೋಡ್ರಿ ಎಲ್ಲಾಸು. ಇದು ಅಂತಂದ್ರ ಸೀರೆ ಅಂತ್ರ ಇದು ಬಾಳ ಚಂದ ಅದ ರೀ, ಮೆತ್ತಗ ಆ ಒಂಥರ ಕಾಟನ್ಯಾಗ ಅಂತ ಅನ್ಸ್ತದ್ರಿ. ಆ ಅದಕ್ಕ ಮತ್ತ ಬಾರ್ಡರ್ನು ಬಂದ್ರಿ ಇದಕ್ ಸೀರೆಗೆ, ಚಂದ ಅದ ರೀ ಸೀರೆ.
ಅಯ್ಯೋ,
ನೀನ್ ತಡ್ಯಾಕ್ ಮಾಡ್ಬೇಡ. ಏಯ್, ಆ ಸೀರೆನು
ಬಡಾಕ ಏನ್ ಮಾಡ್ಯಾರ?
ಈ ಕಡೆ ಬಿಡು ನೀ ನೋಡ್ರಿ. ಇವೆಲ್ಲ ಸು ಈಗ ನನ್ನ ತೆಗೆದು ತೆಗೆದು ಇಡ್ಬೇಕ್ರಿ ಹಂಗೆ ನೋಡ್ರಿ. ಇವು ಬಿ ತುಂಬಾ ಐರಿ ನೋಡ್ರಿ, ಪ್ಯಾಂಟ್ ಅಂಗಿ ಸೀರೆ. ಈಗ ಅದ್ರಾಗ ಟಿಜರಿ ಒಂದ ಹೊಡ್ಕೊಂಡ್ ಹೋಗ್ಬಿಟ್ಟದ್ರಿ, ಅದು ಅದು ಹಾಕ್ಬಿಟ್ಟಿದ್ದೇವು ಮೊನ್ನೆ. ಅದಕ್ಕೆ ಈಗ ಇವಿಷ್ಟು ಎದ್ರಾಗ ಇಡ್ಬೇಕು ಗೊತ್ತಿಲ್ಲ, ಒಂದ್ ಬ್ಯಾರಲ ಖಾಲಿ ಮಾಡಿ ಬ್ಯಾರಲ್ನಾಗ ಇಡ್ಬೇಕಂತ ಅನ್ಕೊಂಡಿನ್ರಿ. ಇಲ್ಲಿ ನೋಡ್ರಿ, ಇದ್ರಾಗ ಬಿ ಅಷ್ಟೇ ಸೀರಿ ಸಲ್ಯ ಟೆಪ್ಗಿ ಇವೆಲ್ಲ ಬಂದಾವ್ರಿ. ಆ ಅಂದ್ರ ಒಬ್ರೊಬ್ರ ಹೆಸರು ಹಾಕ್ಯಾರ್ರಿ, ಒಬ್ರೊಬ್ರ ಹೆಸರು ಹಾಕಿಲ್ರಿ. ಆ ಯಾರ್ ಮಾಡಿದ್ ಅಂತ ಹೇಳಿ ಗೊತ್ತಾಗಂಗಿಲ್ರಿ. ಯಾಕಂದ್ರ ಅಡ್ಡ ದುಡಿ ಅಂದ್ರ ಅಡ್ಡ ದುಡಿ ಇರ್ತದ್ರಿ, ಅಡ್ಡ ದುಡಿ ಒಳಗ ಕೊಟ್ಟಿರ್ತಾರಲ್ರಿ. ಆ ಅಲ್ಲಿ ಲಿಸ್ಟ್ನಾಗ ಹಚ್ಚಿರ್ತಾರ್ರಿ ಎಲ್ಲ ಯಾರ್ ಮಾಡಿದ್ ಬಟ್ಟಿ ಅಂತ ಹೇಳಿ. ಇದನ್ನು ಸೀರೆ ನೋಡ್ರಿ, ಆ ಅಂದ್ರ ಕಪ್ ಕಲರ್ನಾಗ ಅದ ರೀ, ಡೈಲಿ ಯೂಸಿಗೆ ಚಲೋ ಅದ ನೋಡ್ರಿ. ಇದನ್ನು ಮೆತ್ತಗತ್ನಾಗ ಅದ ರೀ. ಟವಲ ಮತ್ತ ಹ್ಮ್ ಅಂಗೀರಿ ಅವೆಲ್ಲ ಅಡ್ದುಡ್ಯಾಗ ಹೆಂಗ್ ಬೇಕ್ ಹಂಗ ಬಿಕ್ಕಟ್ ಬಿಟ್ಟಾರಲ್ರಿ ಬಟ್ಟಿಗಳು. ಒಂದಕ್ಕೊಂದ್ ಒಂದ್ರದಾಗ ಒಂದ್ ಇದಾಗ್ಬಿಟ್ಟಾವ ನೋಡ್ರಿ. ಇದು ಎಲ್ಲಿಂದಂತನ ಗೊತ್ತಾಗಲ್ರಿ. ಇದು ಬ್ಯಾಂಗಡಿ ಕವರ ಎಲ್ಲೇದಿನ ಇಲ್ಲಿ ನೋಡ್ರಿ, ಇದ್ರಾಗನು ಸೀರಿ ಪ್ಯಾಂಟ ಶರ್ಟ್ ರೀ. ಇದು ಅಂತಂದ್ರ ನಮ್ ನಿರ್ಮಲಾ ತಗೊಂಬಂದಾಳ್ರಿ ಸೀರೆ.
ಅದು
ಹ್ಮ್ ಇಲ್ಲ ಇದು ಅಂತಂದ್ರ ನಮ್ ನಿರ್ಮಲಾ ತಗೊಂಬಂದಿ ಸೀರೆ ನೋಡ್ರಿ. ಇದು ಆ ಕಲರ್ ಅಂತಂದ್ರ ಈ ರೀತಿ ಅದ ರೀ. ಕಲರ್ಕ ಹೆಸರು ಏನಂತಾರ ಗೊತ್ತಿಲ್ರಿ ನನಗ. ಈ ರೀತಿ ದಡಿ ಬಂದದ್ರಿ. ಮಡಿ ಸೀರೆ ಅದ ಇದು. ಸೀರೆ ಅಂತ ಎಲ್ಲಾ ಸು ಚಲೋ ಚಲೋ ಸೀರೆಗಳು ಅವ ರೀ. ಇವಕ್ಕೊಂದ್ ಬ್ಯಾಂಗಡಿ ಕವರ್ ಸಿಕ್ತಂದ್ರ ಹಾಕ್ತೀನಿ ನಮ್ಮ. ಇವ್ ನೋಡ್ರಿ,
ಇದಾಗಿದ್ದು
ಇಲ್ಲಿ ನೋಡ್ರಿ,
ಯಾವಾಗ?
ಎಲ್ಲ
ಇವನು ಪ್ಯಾಂಟ ಶರ್ಟ ಎಲ್ಲ ಸಟ್ಟನೆ ಅವರಿ. ಇವ ಹಿಂಗೆ ಸಟ್ಟ ಸಟ್ಟ ತೆಗೆದಿಟ್ಟವ ಅಂತಂದ್ರ ಮತ್ ಮುಂದೀಗ ಆ ಕಾರ್ಯಕ್ರಮಗಳು ಬರ್ತಾವಲ್ರಿ, ಆ ಕಾರ್ಯಕ್ರಮಗಳಿಗೆ ಮಾಡ್ಲಾಕತ್ತಾವ್ರಿ ನಮ್ಮ ಉಡ್ಪಿ. ಆ ಮತ್ತ್ ಆ ಕಡೆ ಈ ಕಡೆ ಮಾಡ್ಬಿಟ್ಟವ ಅಂತಂದ್ರ ಜಲ್ದಿ ಸಿಗಂಗಿಲ್ರಿ ಟೈಮಿಗೆ.
ಟೈಮ್ ಆಗ್ಯದ ಏನು?
ಇಲ್ಲಿ ನೋಡ್ರಿ, ಇದ್ರಾಗ ಪ್ಯಾಂಟ್ ಪೀಸ ಇದ ಸೀರೆ. ಆ ಎಷ್ಟು ಜೋಡ್ ಬಂದಾವ ಅಂತ ಹಂಗೆ ಎಣಸ್ತೀನಿ ನಾನು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ನಾಲ್ಕು, ಐದು, ಆರು.
ಎಂಟು, ಒಂಬತ್ತು. ಇದು ಅಂತೂ ಸೀರೆ ಅಂಬಾರಿ ಸೀರೆ ಅದ್ರಿ, ಭಾಳ ಅಂದ್ರೆ ಭಾಳ ಚಂದ, ಮೆತ್ತಗಂದ್ರ ಮೆತ್ತಗ ಅಷ್ಟು ಚಂದ ಅದ ನೋಡ್ರಿ.
ತಂಗಿಂದ ಅವ ತಂಗಿಂದ ಹ್ಮ್
ಒಂಬತ್ತದು ಒಂದು ನಾಲ್ಕು ಐದು ಆರು ಏಳು ಎಂಟು
ಒಂಬತ್ತು
ಎಂಟು ಒಂಬತ್ತು ಒಂಬತ್ತು.
ಹತ್ತು.
ಅವು ಇದ್ರಾಗ ಹಾಕಿ ಅವು ಕುಲ್ಲ ಇದ್ವಲ್ಲ ಇವು ಅವು ಹಾಕಿರ ಹತ್ತು ಹತ್ತು ಜೋಡಾದವು ಈಗ. ಇವು ಅಂತಂದ್ರೆ ನೋಡ್ರಿ ನಮ್ಮ ಚೆನ್ನ ಸಮೃದ್ಧಿಗೂ ಅಂಗಿ ತಂದಾರ್ರಿ ಇದ್ರೊಳಗೆ ನೋಡ್ರಿ.
ತೊಂದ್ರೆ
ಯಾರ ತಂದಾರ, ಯಾರ್ದು ಹೆಸರದ ಏನ್ ಮಾಡೋದು ಏನೋ.
ಅದು ಯಾರ್ದ
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ಅಂಗಿ ಎಷ್ಟ್ ಚಂದ ಅದ ನೋಡ್ರಿ. ಇದು
ಈ ಹುಲಿ ಬಣ್ಣ
ಹುಲ್ಲಿದು
ಹುಲಿ ಬಣ್ಣ ಅದ, ಟೀ ಶರ್ಟ್ ಅದ, ಇದು ತಾಳ್ ಪ್ಯಾಂಟ್ ಅದ. ಸೀರೆ ಬಿ ಅಷ್ಟೇ ರೀ ಚಂದ ಅದ ನೋಡ್ರಿ ಸೀರಿನೂ. ಇದು ಇದು ಬಂದ್ರಿ ಇದಕ್ಕ ದಡಿ ಬಂದದ, ಸೀರೆ ಬಿ ಚಂದ ಅದ ನೋಡ್ರಿ. ಮೆತ್ತಗಂದ್ರ ಮೆತ್ತಗ ನೋಡಿಲ್ಲ ನಾನು.
ನಿಮ್ಮ ಮಾಮಿ ಅಂತ
ಇಲ್ಲಿ ನೋಡ್ರಿ ಭಾಳ ಚಂದ ಅದ ರೀ ಸೀರೆನು, ಮೆತ್ತಗಂದ್ರ ಮೆತ್ತಗ. ಡೈಲಿ ಯೂಸಿಗಂತೂ ಸೂಪರ್ ನೋಡ್ರಿ ಸೀರೆ. ಮತ್ತಿವ ಪ್ಯಾಂಟಿನ ಬಟ್ಟಿ ರೀ, ಬಾಕ್ಸ್ ಅದ ನೋಡ್ರಿ. ಇದು ಅಂತೂ ಅಂಗಿ ಅದ ರೀ. ತೆಗಿ ಒಯ್ತೆ ತೆಗ ತೆಗದ ಇಡ್ತೀನಿ ರೀ. ಹೆಸರಂತೂ ಹಾಕಿಲ್ರಿ, ಯಾರ್ದಂತ ಗೊತ್ತಾಗಂಗಿಲ್ರಿ ನನಗ. ಇದು ಹನ್ನೊಂದು.
ಹನ್ನೆರಡು ಹನ್ನೆರಡು.
ಇಲ್ಲಿ ನೋಡ್ರಿ ಇವನು ಪ್ಯಾಂಟ, ಅಂಗಿ, ಬ್ಲೌಸ್ ಪೀಸ್ ಮತ್ತ ಸೀರೆ ರೀ. ಇಲ್ಲಿ ನೋಡ್ರಿ ಇದನ್ನು ಚಂದ ಅದ ರೀ, ಮೆತ್ತಗ ಗುಲಾಬಿ ಕಲರ್ ಸೀರೆ ಅದ ರೀ. ಫುಲ್ ಪೇಪರ್ ಥರ ಅದ ನೋಡ್ರಿ ಸೀರೆ.
ಒಳಗೆ ಒಳಗೆ ಪೇಪರ್ ಇದ್ದಂಗೆ.
ಇದಕ್ಕ ಮತ್ತ ದಡಿಗಳ್ನು ಬಂದಾವ್ರಿ ಹ್ಞೂ ಪೇಪರ್ದೊಳಗ. ಇವ್ ನೋಡ್ರಿ ಎಲ್ಲಾನು ತುಂಬಾ ಆಯರಿ ರೀ, ಒಂದು ಇದು ಇಲ್ಲ ನಪ್ಲೆ ಇಲ್ಲ, ಎಲ್ಲಸು ತುಂಬಾ ಆಯರಿನೇ ಬಂದಾವ್ರಿ. ಬಡ ಬಡ ಅಂತ ನೋಡ್ಬಿಟ್ಟ ಆಮೇಲೆ ನಾನು ಎಷ್ಟ್ ಜೋಡಾಗ್ಯಾವ ಅನ್ನೋದನ್ನ ಹೇಳ್ತೀನಿ ರೀ ಕಂಪ್ಲೀಟ್ ಆಗಿ. ಇದು ಅಂತೂ ಫುಲ್ ಡೈಲಿ ಯೂಸಿಗಂತೂ ಭಾಳ ಚಲೋ ಬರ್ತದೆ ನೋಡ್ರಿ ಸೀರೆ. ಫುಲ್ ಮೆತ್ತಗಂದ್ರ ಮೆತ್ತಗದ ರೀ, ಹೂವಿನ ಥರ ನೋಡ್ರಿ. ಇಷ್ಟ ಇಷ್ಟ ಆಗ್ತದೆ ಮುದ್ದಿ ಮಾಡಿದ್ರೆ, ಅಷ್ಟು ಚಂದ ಅದ ರೀ. ಪ್ಯಾಂಟ ಮತ್ತ ಬಿಳಿ ಶರ್ಟ. ಇದ್ರೊಳಗಂತಂದ್ರ ಹೆಸರು ಹಾಕ್ಯಾರ, ಹೆಸರು ಹಾಕಿಲ್ಲ. ಅಂಗಿ ತಂದಾರ್ರಿ ಸಮೃದ್ಧಿಗಿ.
ಯವ್ವ, ಆಕಿ ಒಂದ್ ವರ್ಷನೇ ಆದ್ಮೇಲೆ ಮುಂದ್ ಬರ್ತದ, ಎರಡು ವರ್ಷನೇ ಕಾದ ಬರ್ತದಂತ. ಅಂಗಿ ನೋಡ್ರಿ ಸಮೃದ್ಧಿಗೆ ಅಂಗಿ ರೀ
ನಡ್ಯಾಕ್ ಬರ್ತದ ನೋಡಿ.
ಭಾಳ ಚಂದ ಅದ ನೋಡ್ರಿ ಅಂಗಿ ಅಂತ. ಇಲ್ಲ ದೊಡ್ಡದದ್ರಿ ಅಂಗಿ, ಆದ್ರೆ ಇನ್ನ ಹಾಕ್ಲಿಕ್ ಬರಂಗಿಲ್ರಿ ಈಗ. ಆ ಅಂಗಿ ಅಂತೂ ಮಸ್ತ್ ಅದ ನೋಡ್ರಿ. ಎರಡ್ ಜೋಡಿ ಬ್ಲೌಸ್ನು ಇಟ್ಟಾರ ಇದ್ರೊಳಗ. ಸೀರಿ ಪ್ಯಾಂಟ ಅಂಗಿ ಎಲ್ಲ ಅವ ನೋಡ್ರಿ. ಸೀರಿ ಮೆತ್ತಗದ ರೀ ಇದನ್ನು. ಪ್ಯಾಂಟ ಅಂಗಿ ಅಂತೂ ಸೂಪರ್ ಆಗ್ಯಾವ ನೋಡ್ರಿ ಇವಂತೂ. ಪ್ಯಾಂಟಿನ ಬಟ್ಟೆನೂ ಚಲೋ ಅವ ರೀ, ಅಂಗಿ ಅರ್ಬಿನೂ ಚಲೋ ಅವ. ಅಂಗಿ ಸೆಲ್ಲೆ ಟೆಪ್ಗಿ.
ಹ್ಮ್.
ಹ್ಮ್
ನೀ ಅಡ್ಡಾಡಾಗ ಸುಮ್ ತೋಲ್ಕೊ ಬಿಡು.
ಈ ಕಡೆ ಕುಂದ್ರ ನೀ ಕಡೆ ಬಾಜು.
ಹಿಂದಿನ ಬಂದು.
ಇವು ಬಿ ನೋಡ್ರಿ ಅಂಗಿ ಪ್ಯಾಂಟ ಸೀರೆ ಸಾಕಾನು ಅದ ರೀ, ಎಲ್ಲ ಸು ಅವೇ ಬಂದಾವ್ರಿ. ಅಂಗಿ ಪ್ಯಾಂಟ್ ಸೀರೆ, ಅಂಗಿ ಪ್ಯಾಂಟ್ ಸೀರೆ. ಮತ್ತು ಇವು ಬಿ ನೋಡ್ರಿ ಪ್ಯಾಂಟ್ ಅಂಗಿ ಬಿ ಚಂದ ಅವ ರೀ. ಸೀರೆ ಅಂತಂದ್ರ ಮಸ್ತ್ ಅದ ರೀ. ನೋಡ್ರಿ ಮೆತ್ತಗನ್ ಸೀರೆ ರೀ. ಇದಕ್ಕೂ ದಡಿ ಬಂದದ. ಹ್ಮ್ ಇಲ್ಲೆಲ್ಲ ಬಿಚ್ಚಾದ್ರ ನೋಡ್ರಿ. ಈ ಫೋಟೋ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇದು ಸೀರೆ ಎಷ್ಟು ಚಂದ ಅದ ಅಂತ ಹೇಳಿ. ಚಂದ ನೋಡ್ರಿ ಇದನ್ನ ಸೀರೆ. ತೆಲ್ಯ ಟೆಪ್ಗಿ ಸೀರೆ ಪ್ಯಾಂಟ ಅಂಗಿ. ಇದಕ್ಕೂ ಹೆಸರ ಹಾಕಿಲ್ರಿ. ಇದ್ ನೋಡ್ರಿ, ಇದನ್ನು ಸೀರೆ ಚಲೋ ಅದ ರೀ. ಇದಕ್ಕೂ ದಡಿ ಬಂದದ. ಇಲ್ಲಿ ನೋಡ್ರಿ ದಡಿ ಬಂದ, ಪ್ಯಾಂಟ ಅರ್ವಿ ಸೆಟ್ ಅವ ರೀ, ಕಾಣಿಸ್ತಿರ್ಬೋದ್ರಿ. ಒಟ್ಟ ಎಲ್ಲ ಅಷ್ಟು ತುಂಬಾ ಏರಿ ಅವ. ಇದು ಒಂದ್ ನೋಡ್ರಿ, ಇದಕ್ಕೂ ಹೆಸರಿಲ್ಲ. ಇದನ್ನು ಸೀರೆ ಚಂದ ಅದ ನೋಡ್ರಿ. ಇದು ಎಷ್ಟು ಒಂದ್ ಎರಡ್ ಮೂರ್ ಕಲರ್ ಮಿಕ್ಸ್ ಅದ ರೀ.
ಯಾವ ಟೆಪ್ಗಿ
ಇದಕ್ಕ ದಡಿನೂ ಬಂದಾವ, ಮತ್ತ ಇದು ಸುತ್ತ ಅನ್ನೋದಲ್ರಿ, ಇದು ಇದು ಬಂದರಿ, ಇದು ಲೇಸ್ ಬಂದದ, ಒಳಗ ಸ್ಟೋನ್ಗಳು ಬಂದಾವ ಒಂದೊಂದು. ಸೀರೆ ಅಂತ ಮೆತ್ತಗದ ರೀ. ಬ್ಲೌಸ್ ಅಂತರ ಕಪ್ಪ ಅದ ರೀ, ಪೂರ್ತಿ ಬ್ಲ್ಯಾಕ್ ಬ್ಲೌಸ್ ಅದ ರೀ. ಚಂದ ಅದ ನೋಡ್ರಿ ಇದನ್ನ ಸೀರೆ.
ಇಲ್ಲ, ಆ ಸೀರೆ ಯಾವಾಗ ಹಾಕಿನ?
ಹ್ಮ್ ಅಲ್ಲೇ
ಇದ್ರಂದೇನು ಸೀರೆ ಅನ್ಸ ಇಲ್ಲ. ಇದು ಇದೊಂದಿಲ್ಲ.
ಮೆಣಸಿನ್ಕಾಯಿ
ಕೈಲೇ ಕಿಟಕಿ ಇಟ್ಟಿ ನೋಡಿ, ಹೊರಗದ ಒಳಗದ ಒಂದ್ ತೊಲಗ.
ಹೊರಗೆ ಒಳಗೆ ಹ್ಞೂ
ಇವ ಸೀರಿ ಪ್ಯಾಂಟ ಅಂಗಿ ಏ ಇದು ಇದ್ರೊಳಗೆ ನೋಡಿ ಶಾಪುರದು. ಹ್ಮ್ ಹೆಸರು ಹಾಕ್ಯಾರಿ, ಹಿಂಗ ಹೆಸರು ಇದು ಅಂತಂದ್ರೆ ಗೊತ್ತಾಗ್ತದೆ. ಇವು ಶಾಪುರ್ಲಿಂದ ನಮ್ಮ ಕಾಕೋರ್ ಅದಕ್ರಿ ಅವ್ರು ತೊಗೊಂಬಂದಾರ. ಅಂದ್ರೆ ನಮ್ಮ ಅನ್ನಪೂರ್ಣ ನೋಡಿರಲ್ರಿ, ಅನ್ನಪೂರ್ಣ ಅವ್ರ ಅವ್ವ ತೊಗೊಂಬಂದಿದ್ರಿ. ಇದ್ರಾಗಿಂದ ಸೀರೆ ಎಲ್ಲಿ ಬಿದ್ದದೆ ನೋಡ್ರಪ್ಪ, ಇಲ್ಲಿ ಸಾಮಾನುಗಳವ.
ಏನು
ಇದೊಂದು ಸೀರೆ.
ಸೀರೆ ಮ್ಯಾಗ ಅದೇ ಮತ್ತೆ ಅಲ್ಲಿ ಆಳ ತೆಗೆದ್ರೆ ಅಂಗಡಿ
ಹ್ಮ್ ಹ್ಮ್ ಇದ್ರಾಗ ಸೀರೆ ಹಾಕ್ಯಾವ ಯಾವ್ದು ಅವ ಗಂಟುಗಳು ಅಲ್ಲಿ ಐರಿ ಮಾಡ್ತಲ್ರಿ, ಮಾಡೋ ಟೈಮ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಿದ್ಬಿಟ್ಟಾವ್ರಿ. ಇದನ್ನ ಸೀರೆ ಮೆತ್ತಗಂದದ ನೋಡ್ರಿ, ಪ್ಯಾಂಟ ಅಂಗಿ ಸೀರೆ. ಮತ್ತ ಇದು ನೋಡ್ರಿ, ಇದು ಸೀರೆ ಅಂತ ವರ್ಕ್ ಬಂದದ್ರಿ ಇದಕ್ಕ. ಇಲ್ಲಿ ನೋಡ್ರಿ ಈ ರೀತಿ ವರ್ಕ್ ಅದ. ಮತ್ತೆ ಇವ ಪ್ಯಾಂಟ ಅಂಗಿ ರೀ, ಶೆಲ್ಲ ಟೆಪ್ಗಿ ಬ್ಲೌಸ್. ಇದನ್ನು ಸೀರೆ ಮೆತ್ತಗದ ರೀ, ಈ ರೀತಿ ಕಲರ್ ಅದ. ಇದ ಪ್ಯಾಂಟ ಶರ್ಟ.
ಬಿಳಿ ಸೀರೆ
ಹ್ಮ್ ಬಿಳಿ ನೀಲಿ ಅದ.
ಹೆಸರು ಬರ್ತದ.
ಇದನ್ನು ಸೀರೆ ಚಂದ ಅದ ನೋಡ್ರಿ, ಮೆತ್ತಗೈತಿ. ಡೈಲಿ ಯೂಸಿಗೆ ಹೊಲ್ದಾಗ ಕೆಲಸ ಮಾಡೋರಿಗೆ ಭಾಳ ಚಲೋ ನೋಡ್ರಿ ಇದೆಲ್ಲ.
ಕರೆ ಕರೆ
ಹ್ಮ್ ಕರಿಲ್ಲ, ಇದು ಮೆತ್ತಗನ್ ಸೀರೆ ಅದ. ಸೀರೆ ಅಂತ ಚಲೋ ಅದ ನೋಡ್ರಿ ಇದು. ಇವಿಷ್ಟ ಇದನ್ನು ಸೀರೆ ಅದ ರೀ. ಇದು ಇದ್ರಂದ ಅದ ಇದು. ಹ್ಮ್ ಅವತ್ ನೋಡಿನಿ ಚಲೋ ಐತಲ್ಲ ಅಂಗಿ ಪ್ಯಾಂಟ್ ಎಲ್ಲೋ. ಹಾ ಇಲ್ಲ ಇದ ಈ ಸೀರೆ ಅಂತ ಇದು ಅಂತಂದ್ರ ಗುಲಾಬಿ ಸೀರೆ ಅದ ರೀ. ಇದು ಒಂದ್ ಸ್ವಲ್ಪ ಬಾರ್ಡರ್ ಬಂದರಿ ಇದಕ್ಕಂತ. ಇಲ್ಲಿ ನೋಡ್ರಿ, ಈ ರೀತಿ ಬಾರ್ಡರ್ ಬಂದದ, ಫುಲ್ ಗುಲಾಬಿ ರೀ ಸೀರೆ ಅಂತಂದ್ರ ಚಂದ ಅದ ನೋಡ್ರಿ.
ತೆಂಗಿನ.
ಸೀರೆ ಅಂತೂ ಮಸ್ತ್ ಅದ. ಬ್ಯಾರಲ್ದಾಗ ತುಂಬ್ರ ಒಂದ್ ಬ್ಯಾರಲ್ ಆತಾವ್ರಿ ಬಟ್ಟಿ ಪೂರ ಅಷ್ಟವ ನೋಡ್ರಿ.
ಇದು ಅಂತಂದ್ರ ಅಂಗಿ, ಪ್ಯಾಂಟ ಮತ್ತ ಸೀರೆ ರೀ.
ಇದು ಅದ ಗಿಜ್ಜಿ ಅದ.
ಇದು ಸೀರೆ ಅಂತಂದ್ರ ಅದು ಇದು ಅದ ನೋಡ್ರಿ, ಇದು ಇದ್ರ ವರ್ಕ್ ಇರ್ತಲ್ರಿ, ಆ ಥರ ಅದ ನೋಡ್ರಿ. ಇದು ಬ್ಲೌಸ್ ಪೀಸ್ ರೀ. ಸೀರೆ ಚಂದ ಅದ ನೋಡ್ರಿ ಇದು ಸೀರೆ. ಮತ್ತ ಇದ್ರೊಳಗ ಅಂತಂದ್ರ ನಮ್ಮ ಸಮೃದ್ಧಿಗೆ ಬಿ ಅವ ನೋಡ್ರಿ. ಇದ್ರಾಗ ಹಾಫ್ ಪ್ಯಾಂಟ ಚಂದ ಅದ ನೋಡ್ರಿ. ಟೀ ಶರ್ಟ ತೆಗಿ ಚೆನ್ನಮ್ಮ ಇವು ಹಾಕೊಂಡ್ ಬರ್ತಾವ ಇವು, ಅಳತಿ ಆತಾವ ಇವು ನೋಡ್ರಿ. ಸಮೃದ್ಧಿಗೆ ಆ ಒಬ್ಬೊಬ್ರ ಸಮೃದ್ಧಿಗೆ ಬಿ ತೊಗೊಂಡಾರಿ, ಒಬ್ರೊಬ್ರ ತಂದಿಲ್ಲಲ್ರಿ. ಇದಂತ್ರ ಸಮೃದ್ಧಿ ತೊಗೊಂಡಾರ ನೋಡ್ರಿ. ಇದು ಅಳತಿ ಆಗ್ತದ್ರಿ, ಯಾಕಂದ್ರ ಅವು ದೊಡ್ಡ ಅಂಗಿಗಳ ಇನ್ನೊಂದ್ ಸ್ವಲ್ಪ ದೊಡ್ಡಕ್ಕಾದ್ಮೇಲೆ ಬರ್ತಾವ್ರಿ ಅವ. ಇದಂತಂದ್ರ ಈಗ ಕರೆಕ್ಟ್ ಸೈಜ್ ಆಗ್ಬೋದ್ರಿ, ಅದಕ್ಕೆ ಇದ ತೆಗಿತೀನ್ರಿ ಈಗ ಹಾಕ್ಲಕ್ಕ ಆಗ್ತದ ಅಂತ ಹೇಳಿ ನೋಡ್ರಿ. ಇದನ್ನು ಚಂದ ಅದ ನೋಡ್ರಿ ಸಮೃದ್ಧಿಗೆ. ಹೆಸರು ಹಾಕ್ಯಾರೋ ಏನ್ ಮಾಡ್ಯಾರೋ ಇದ್ರ ಮ್ಯಾಲ, ಯಾರು ತಂದಾರ ಅಂತ ಹೇಳಿ ಹೆಸರಂತೂ ಹಾಕಿಲ್ರಿ.
ನಾ ಎತ್ಕೊಂಡು.
ಚಂದ ಅವ ರೀ ಇವು. ಇದು ಸೀರೆ ಮೆತ್ತಗದ ರೀ ನೋಡ್ರಿ ಈ ರೀತಿ. ಇದನ್ನು ಪ್ಯಾಂಟ ಅಂಗಿ ಅವೇ ರೀ. ಇದು ನೋಡ್ರಿ ವರ್ಕ್ ಸೀರೆ ಅದ ರೀ. ಅಂದ್ರೆ ಇದು ಕೈಲಿಂದ ಹಾಕಿದ ವರ್ಕ್ ಅದ ರೀ. ಈ ಕಡೆ ಈ ಕಡೆ ಕುಂದ್ರು, ಆ ಕಡೆ ಕೈಲಿಂದ ಹಾಕಿದ ವರ್ಕ್ ಬಂದವ್ರಿ ಒಳಗ. ಸೀರೆ ಅಂತ್ರ ಇದು ಚಂದ ಅದ ನೋಡ್ರಿ. ಇದಕ್ಕೊಂದ ತಳಗ ದಡಿನೂ ಬಂದ್ರಿ, ಅಂದ್ರ ಬಾರ್ಡರ್ ಬಂದ್ರಿ. ಇದು ಫುಲ್ ವರ್ಕ್ ಅದ ರೀ, ಕೈಲಿಂದ ಹಾಕಿದ ಚಂದ ಅದ ನೋಡ್ರಿ ಇದು. ಇದು ಯಾರ್ ತಂದಾರೋ ಗೊತ್ತಿಲ್ಲ ರೀ. ಸೀರೆ ಅಂತ್ರ ಮಸ್ತ್ ಅದ ನೋಡ್ರಿ ಸೀರೆ. ಸೀರೆ ಚಲೋ ಅದ ನೋಡ್ರಿ. ಯಾರ್ ತಂದಾರೋ ಗೊತ್ತಿಲ್ರಿ. ಇದನ್ನು ಸೀರೆ ಚಂದ ಅದ ನೋಡ್ರಿ. ನೋಡ್ರಿ ಮೆತ್ತಗದ, ಮತ್ತ್ ಇವ ಸ್ಟೋನ್ಗಳು ಬಂದಾವ, ಚಂದ ಅದ ರೀ ಸೀರೆ ಅಂತಾರ. ಇದನ್ನು ಹೆಸರ ಹಾಕಿದ್ರ ಗೊತ್ತಾತಿತ್ರಿ, ಹೆಸರು ಒಂದಿಲ್ಲ ಇದ್ರಾಗ. ಹ್ಮ್ ಸಮೃದ್ಧಿಗ್ನು ಅವ ನೋಡ್ರಿ ಇದ್ರಾಗ ಬಿ ಒಬ್ರೊಬ್ರ ತಂದಾರಲ್ರಿ, ಹಂಗಾಗಿ ಇಲ್ಲಿ ನೋಡ್ರಿ ಸಮೃದ್ಧಿಗೆ ಹಂಗಿ ಪಾಯಿಂಟ್. ನನ್ಗ ಇದ್ರೊಳಗ ಸೀರೆಗಳ ಉಟ್ಕೊಳಕ ಯಾವ್ಯಾವ ಬೇಕವ ತೆಗ್ದಿಟ್ಕೋತೀನಿ ರೀ. ಉಳ್ದಿ ಸೀರೆಗಳಂತ್ರ ಹಾ ಬ್ಯಾರ ತುಂಬ ಇಟ್ಬಿಡ್ತೀನಿ ರೀ. ನಾನು ಯಾವ್ಯಾವ ತಕ್ಕೋತೀನಿ ಅಂತಾನು ನೋಡಮ್ರಿ. ಈಗ ಇದು ಸೀರೆ ಕಡೆಕ್ ಇಡ್ತೀನಿ ರೀ, ಇದು ಒಂದ ಅವ್ನು ಉಟ್ಕೋತೀನಿ. ಮತ್ತ ಏನು ಅಷ್ಟೇ ರೀ, ಪ್ಯಾಂಟ ಅಂಗಿ ಇಲ್ಲ ಸೀರೆ.
ಹ್ಮ್ ಇದನ್ನು ಸೀರೆ ಕಲರ್ ಚಂದ ಅದ ರೀ, ಮತ್ತ ಮೆತ್ತಗದ ಇವು. ಆ ಮೆತ್ತಗದ ರೀ ಇದನ್ನ ಸೀರೆ. ಡೈಲಿ ಯೂಸ್ಗಳಿಗೆ ಭಾಳ ಚಲೋ ನೋಡ್ರಿ ಇಂಥವು ಸೀರೆಗಳು. ಇದ್ರ ಪ್ಯಾಂಟ್ ಅಂಗಿಗಳು ಎಲ್ಲ ನೋಡಿ, ಪ್ಯಾಂಟ್ ಅಂಗಿ ತೋರ್ಸ್ಬೇಕು ನೋಡ್ಬೇಕು. ಇದು ಇದಕ್ನ ದಡಿ ಬಂದ್ರಿ, ಇದನ್ನು ಮೆತ್ತನ್ ಸೀರೆ ಅದ. ಇದ್ರಾಗನು ಪ್ಯಾಂಟ ಅಂಗಿ ಎಲ್ಲ ಅವ ರೀ. ಹ್ಮ್ ಇವನು ಚಂದ ಅವ. ಎಲ್ಲಾ ಬಟ್ಟಿಗಳು ಚಲೋನೇ ಬಂದವ್ರಿ. ಎಲ್ಲಷ್ಟು ಆಯರಿ ಬಟ್ಟೆಗಳ ಆ ಸೀರೆಗಳಂತೂ ಎಲ್ಲಷ್ಟು ಚಲೋ ಬಂದಾರ್ರಿ. ಇದ್ರಾಗ ನೋಡ್ರಿ, ಇದು ನಮ್ ಸಮೃದ್ಧಿಗಿ ಅಂಗಿ ತಗೊಂಬಂದಾರ್ರಿ. ಇಲ್ಲಿ ನೋಡ್ರಿ, ಯಾಕಂದ್ರ ಸಮೃದ್ಧಿ ಜೋಳ ಕಾರ್ಯಕ್ರಮ ಅದಲ್ರಿ, ಹಂಗಾಗಿ ಸಮೃದ್ಧಿಗೂ ತಗೊಂಬಂದಾರ್ರಿ.
ಯಾ ಇದೇ ಹೊಡಸ, ಇದೇ ಹೊಡಸ್ತೀನಿ.
ಈಗ ಬೇಡ.
ಹ್ಮ್.
ಇವ್ ನೋಡ್ರಿ, ಪ್ಯಾಂಟ, ಅಂಗಿ, ಸೀರೆ, ಟವಲ್, ಟೋಪಿ.
ಇದು
ಹ್ಮ್ ಈ ಸಟ್ಟ ಇದು ಸಟ್.
ಇದು ತೋರಿಸಿದಿ.
ಹ್ಮ್
ಇದು
ಇಲ್ಲೊಂದ್ ಯಾವ್ದೋ ಸೀರೆ ಇತ್ತಲ್ಲ, ಬರೇ ಬರೇ ಸೀರೆ ಇದ್ದು ಹಾಕಿ ಹೇಳಿ. ಬ್ಯಾಂಗ್ಳಿಗಳು ಖಾಲಿ ಮಾಡ್ಕೊಂಡ್ರ ಬರ್ಸ್ರಿ. ಅದಕ್ಕ ಇದಕ್ಕ ಅದಕ್ಕ ಬ್ಯಾಂಗ್ಳಿಗಳು ಎಂಟಾಗ ಸೀರೆಗಳು ಫುಲ್ಲ ಫುಲ್ ಆಗ್ಯಾವ. ಇದು ಅಂತಂದ್ರ ಸೀರೆ ಇದು ಮೆತ್ತಗದ ರೀ. ಇಲ್ಲಿ ನೋಡ್ರಿ, ಇದು ಬ್ಲೌಸ್ ಪೀಸ್ ರೀ. ಚಂದ ಅವ ನೋಡ್ರಿ ಇದು ಬಟ್ಟೆ ಅಂತ. ಇವ ಇವ ನೋಡ್ರಿ. ಹ್ಮ್ ಇವು ಬಿ ತುಂಬಾ ರೀ.
ಎಷ್ಟು ಸಲ ಎಣಸ್ಬೇಕು?
ಈಗ ಎಣ್ಸಮ್ಮ ಎಷ್ಟ ಈಗ ನೋಡ್ರಿ, ಕಂಪ್ಲೀಟ್ ಆಯ್ತ್ರಿ ಆಯ್ರಿ ನೋಡೋದಂತ್ರ. ಇಲ್ಲೊಂದ್ ಸೀರಿ ಮಡಿ ಸೀರೆ ತೊಗೊಂಬಂದಾರ. ಇದೊಂದ್ ಯಾರೋ ಹೆಸರು ಹಾಕ್ಯಾರೋ ಏನ್ ಮಾಡ್ಯಾರೋ. ಹಾ ರೀ, ಇದಕ್ಕೂ ಹೆಸರು ಅದ ನೋಡ್ರಿ. ಇವತ್ ಮಚ್ಚಂತಿ ಇದನ್ ಕೊಟ್ರಿ. ಇದ ಫಿರೋಜಾಬಾದ್ಲಿಂದ ನಮ್ ಕಾಕೋರೆ ತೊಗೊಂಬಂದಿದ್ ನೋಡ್ರಿ. ಇದನ್ನು ಸೀರೆ ಮಡಿ ಸೀರೆ ಅದ ರೀ. ನೋಡ್ರಿ, ಚಂದ ಅದ ರೀ. ಇದು ಸೀರೆ ಮಡಿ ಸೀರೆ ಅದ ರೀ. ಇದ ಬ್ಲೌಸ್ ಅದ ರೀ.
ಅದೇ ಎದದು
ಮತ್ತ ಪ್ಯಾಂಟ ಶರ್ಟ್ ರೀ.
ನೋಡ, ಇದು ಎದದ್ದು?
ಸೀರೆ ಬ್ಲೌಸ್ ಪೀಸ್ ಸೀರೆ ಅಂತೂ ಮಸ್ತ್ ಅದ ರೀ. ಈಗ ನಾನು ಸಾಫ್ಟ್ ಇದ್ದೀವ ಒಂದ್ ಎರಡ್ ಸೀರೆಗಳು ತೆಗೆದಿಟ್ಕೋತೀನಿ ರೀ. ಹಾ ಇವು ಮಡಿ ಸೀರೆ ಅದು ಅಂತಂದ್ರ ನನಗ್ ಬೇಕಾದ ಟೈಮಿಗೆ, ಅಂದ್ರ ನನಗ್ ಯಾವಾಗ ಬೇಕಂದ ಅವಾಗ ತಕ್ಕೋತೀನಿ ರೀ.
ಟೋಪಿ.
ಸಾಫ್ಟ್ ಅನ್ನು ಒಂದೆರಡು ತೆಗಿತೀನಿ ಉಟ್ಕೊಳಕ್. ಇದು ಅಂತಂದ್ರ ಆ, ನಮ್ ಚಿಕ್ಕಮ್ಮ ರೀ ಅವತ್ತ ಜೋಳ ಕಾರ್ಯಕ್ರಮದಾಗ ಉಡ್ಸಿರಲ್ರಿ ಇದು, ಅದು ಸೀರೆ ನೋಡ್ರಿ. ಇದು ಚಿಕ್ಕಮ್ಮ ತಗೊಂಬಂದಾರ್ರಿ ಇದು ಮಡಿ ಮಡಿ ಸೀರೆ ಜೋಳ ಕಾರ್ಯಕ್ರಮ ದಿನ ನೋಡ್ರಿ. ಅವತ್ತ ಉಟ್ಕೊಂಡ ಅವು ಗಳಿಗೆ ಮಾಡ್ಬಾರ್ದು ಅಂತೇಳಿ ಹಂಗೆ ಹಾಕಿದೇವಲ್ರಿ. ಇದು ನೋಡ್ರಿ, ಇದು ಈಗ ಕಡೆಗ್ ಸಪ್ರೇಟ್ ಆಗಿ ಮಡಚಿ ಎತ್ತಿಡ್ತೀನಿ ಮತ್ತ ಮತ್ತ ಇದು ಅಂತಂದ್ರ ಅವ್ವ ತಗೊಂಬಂದಿದ್ರಿ ಇದು. ಇದು ಮಡಿ ಸೀರೆ ರೀ, ಅವತ್ತ ಉಡ್ಸ್ಯಾರಲ್ರಿ, ಹಾಗಾಗಿ ಗಳಿಗೆ ಮಾಡಿಲ್ರಿ ಇದು ಅಷ್ಟ ರೀ. ಇದು ನೋಡ್ರಿ ಇದ್ರದ ಸೆರಗ್ರಿ, ಇದು ಇದು ಸೆರಗ್ರಿ. ಇದು ಅಂತಂದ್ರ ಬ್ಲೌಸ್ ಪೀಸ್ ರೀ. ಇದು ಹಸಿರು ಕಲರ್ ಬಂದದ್ರಿ ಬ್ಲೌಸ್ ಪೀಸ್, ಸೆರಗ್ನು ಹಸಿರು ಬಂದದ್ರಿ.
ಯಾವ ಇದು ಇದು ಏನು ಮಾಡೋದು?
ಇದು ಬಾರ್ಡರ್ ಈ ತರ ಬಂದದ್ರಿ. ಇದ್ರೊಳಗ ಸ್ಟೋನ್ಗಳು ಬಂದವ್ರಿ. ಇಲ್ಲಿ ನೋಡ್ರಿ, ಇದಕ್ಕ ಸ್ಟೋನ್ ಅವರಿ. ಇವೆರಡು ಸೀರೆಗಳ ಈಗ ಸಪ್ರೇಟ್ ಆಗಿ ಮಡಚಿ ತೆಗೆದು ಇಡ್ತೀನಿ. ಈಗ ನನಗ ಉಟ್ಕೊಳಕ್ ಯಾವ ಬೇಕು ಅವು ತಗೋತೀನಿ. ಮತ್ತೆ ಎಷ್ಟ್ ಜೋಡ ಐರಿ ಬಂದಾವ ಅಂತ ಹೇಳಿ ನೋಡಮ್ರಿ. ಈಗ ಈ ಕಡೆ ಬಚ್ಚ ನಮ್ಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ತೆಗಿ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರು,
ಹನ್ನೊಂದು, ಹದಿನಾಲ್ಕು,
ಹದಿನಾಲ್ಕು,
ಹದಿನೈದು,
ಹದಿನೈದು, ಹದಿನಾರು, ಸರಿ, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು,
ಇಪ್ಪತ್ತೆರಡು,
ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತ ಆರು, ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು,
ಇಪ್ಪತ್ತೈದು, ಆರು, ಇಪ್ಪತ್ತ ಏಳು, ಇಪ್ಪತ್ತೊಂಬತ್ತು,
ಮೂವತ್ತು, ಮೂವತ್ತೊಂದು, ಮೂವತ್ತ ಎರಡು, ಮೂವತ್ತ ಮೂರು, ಮೂವತ್ತ್ನಾಲ್ಕು, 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 ಮೂವತ್ತ ಐದು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು,
ಮೂವತ್ತು, ಮೂವತ್ತೆರಡು, ಮೂವತ್ನಾಲ್ಕು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತು.
ನಲ್ವತ್ತೊಂದು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ಮೂರು ರೀ. ಒಟ್ಟು ನಲ್ವತ್ಮೂರು ಜೋಡ ಬಟ್ಟಿ ಆಗ್ಯಾವ ನೋಡ್ರಿ. ಬಟ್ಟಿ ಐರಿ ಅಂತಂದ್ರ ಅದು ತಳಗಿನೊಂದು ನಿನ್ ಕಾಲೊಂದು ಅದು ಸಮೃದ್ಧಿ ಹೋಗು. ಒಟ್ಟು ನಲ್ವತ್ಮೂರು ಜೋಡ ಬಟ್ಟಿ ಐರಿ ನೋಡ್ರಿ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಬಂದಿರುವಂತ ಬಟ್ಟಿ ಐರಿ ಎಷ್ಟಪ್ಪ ಅಂದ್ರ ನಲ್ವತ್ಮೂರು ಜೋಡ್ ಬಂದವ್ರಿ. ಈಗ ಇದ್ರೊಳಗ ನನಗ ಹ್ಮ್ ಈಗ ಸದ್ಯಕ್ಕ ಬೇಕಂತ ಸೀರೆಗಳು ತೆಗೆದು ಇಟ್ಕೋತೀನ್ರಿ. ಇದೊಂದ ಮಡಿ ಸೀರೆ ರೀ ನಿರ್ಮಲ ಅಂತ, ಇದನ್ನ ಸಪ್ರೇಟ್ ಆಗಿ ಇಟ್ಕೋತೀನ್ರಿ. ಯಾಕಂದ್ರ ಯಾವಾಗಾರ ಬೇಕನ್ನಸ್ತು ಅಂತಂದ್ರ ಚಲೋ ಮತ್ತ ಇದು ಒಂದು ಸ್ಟೋನ್ ಇದ್ದಿದ ಈ ಸೀರೆ ಬಂದಲ್ರಿ, ಇದು ಒಂದ ತೆಗೆದಿಟ್ಕೋತೀನಿ ರೀ. ಈಗ ನನಗ ಎಲ್ಲಿಗಾರ ಫಂಕ್ಷನ್ ಹೋಗ್ಬೇಕಾದ್ರ ಹಾಕೊಳಕ್ ಬರ್ತದ ಸೀರೆ ಅಂತ ಹೇಳಿ. ಮತ್ತ ಇದು ಒಂದ ಸಾಫ್ಟ್ ಆಗಿರುವಂತ ಸೀರೆ ಅದ ರೀ, ಇದನ್ನು ಒಂದ ತೆಗೆದಿಟ್ಕೋತೀನಿ ರೀ. ಸೀರೆ ಸಾಫ್ಟ್ ಆಗ್ಯದ ರೀ, ಇದನ್ನು ಮೆತ್ತಗತ್ನಾಗಿ, ಅದಕ್ಕ ಇದನ್ನು ಒಂದ್ ಸೀರೆ ತೆಗೆದಿಡ್ತೀನಿ ರೀ. ಮತ್ತ ಇದು ಒಂದ್ರಿ, ಇದೊಂದ್ ಸೀರೆ ಬಿ ತೆಗೆದಿಟ್ಕೋತೀನಿ ರೀ. ಹಾ, ಇದು ಡಿಸೈನ್ ಚಂದ ಅದ ರೀ, ಕಲರ್ನು ಚಂದ ಅದ. ಇದೊಂದ್ ಸೀರೆ ಬಿ ನನಗೆ ಉಟ್ಕೊಳಕ ಇದೊಂದ್ ಸೀರೆನು ತೆಗೆದಿಟ್ಕೋತೀನಿ ರೀ. ನನಗೆ ಈಗ ಸದ್ಯಕ್ಕ ಉಟ್ಕೊಳಕ್ ಬೇಕಾಗವ ಬೇಕಾಗೋ ಸೀರೆಗಳು ತೆಗ್ದಿ ತೆಗ್ದಿ ಇಡ್ತೀನಿ ರೀ. ಮತ್ತ ಇದು ಅಂಬಾರಿ ಸೀರೆ ರೀ, ಇದು ಚಂದ ಅದ ರೀ ಮೆತ್ತಗ. ಇದನ್ನು ಒಂದ್ ಸೀರೆ ತೆಗಿತೀನಿ ರೀ, ಮೆತ್ತಗದ, ಅದಕ್ಕ ಇದೊಂದ್ ಸೀರೆ ತೆಗಿತೀನಿ ನೋಡ್ರಿ.
ಅಲ್ಲಿ.
ನೋಡ್ರಿ ಈಗ ಸದ್ಯಕ್ಕ ನಾಲ್ಕು ಸೀರೆ ತೆಗ್ದಿಟ್ಟದ. ಈಗ ಇವ ಇಷ್ಟು ಬಟ್ಟೆ ಯಾರಿ ಏನವಲ್ರಿ, ಒಂದ ಹ್ಮ್
ಇದು ಮಾಡಿ.
ಬ್ಯಾರಲ್ದಾಗ ಹಾಕಿ ತೆಗೆದ ಇಡ್ತೀನಿ ರೀ ಸೀರೆಗಳೆಲ್ಲ. ಇಷ್ಟು ಬಟ್ಟೆ ಏರಿ ಒಂದ್ ಬ್ಯಾರಲ್ದಾಗ ಹಾಕಿ ಇಡ್ತೀನಿ ರೀ ಮೊದ್ಲು. ಮತ್ತ ಇನ್ನ ರೊಕ್ಕದ ಏರಿ ಲಿಸ್ಟ್ ಬಿ ಅದ ರೀ, ಅದು ಸಪ್ರೇಟ್ ಆಗಿ ಹೇಳ್ತೀನಿ ರೀ. ಈಗ ಬಟ್ಟೆ ಏರಿದ ವಿಡಿಯೋಸ್ ದೊಡ್ಡದಾಗಿಬಿಟ್ಟದ್ರಿ, ಅದಕ್ಕೆ ನಾನು ಬಟ್ಟೆ ಏರಿದ ಕಂಪ್ಲೀಟ್ ಐತ್ರಿ. ಇನ್ನ ರೊಕ್ಕದ ಏರಿ, ಬಂಗಾರ ಬೆಳ್ಳಿ ಪ್ರತಿಯೊಂದು ಅಂದ್ರೆ ಏನೇನ್ ತಂದ್ರ ಬಂಗಾರ ಬೆಳ್ಳಿ ಮತ್ತೆ ರೊಕ್ಕದ ಏರಿ ಅದೆಲ್ಲ ಲಿಸ್ಟ್ ಇನ್ನೊಂದು ವಿಡಿಯೋದಾಗ ಕಂಪ್ಲೀಟ್ ಆಗಿ ಹೇಳ್ತೀನಿ.